K M F ಅಂದ್ರೆ ಕರ್ನಾಟಕ ಮಿಲ್ಕ್ ಫೆಡರೇಷನ್, ಕರ್ನಾಟಕದ ಹೆಮ್ಮೆಯ ನಂದಿನಿ ಇದೀಗ ಮತ್ತೊಂದು ಹೊಸ ಮೈಲಿಗಲ್ಲನ್ನು ಸ್ಥಾಪಿಸೋದಕ್ಕೆ ಮುಂದಾಗಿರುವಂಥದ್ದು. ಎಲ್ರಿಗೂ ಗೊತ್ತಿದೆ, ಈ ಬಾರಿಯ ಟಿ ಟ್ವೆಂಟಿ ಅಂದ್ರೆ ವೆಸ್ಟ್ ಇಂಡೀಸ್ ಮತ್ತು ಯು ಎಸ್ ಎ ಅಮೆರಿಕಾದಲ್ಲಿ ನಡೀತಾ ಇರುವಂತಹ ವರ್ಲ್ಡ್ ವಿಶ್ವ ಟಿ ಟ್ವೆಂಟಿ ವಿಶ್ವಕಪ್ಗೆ ಸ್ಕಾಟ್ಲ್ಯಾಂಡ್ಗೆ ನಮ್ಮ ನಂದಿನಿ ಸ್ಪಾನ್ಸರ್ಶಿಪ್ ಮಾಡಿದೆ. ಸೊ ಇದರ ಜೊತೆಗೆ ಇದೀಗ ಮತ್ತೊಂದು ಗುಡ್ ನ್ಯೂಸ್ ಅನ್ನ ನಂದಿನಿ ಕೆ ಎಂ ಎಫ್ ನಂದಿನಿ ಹೊರಬಿಟ್ಟಿರುವಂಥದ್ದು. ಅದು ಏನು ಅಂತ ಹೇಳ್ತಾ ಹೋಗ್ತೀನಿ. ಆದ್ರೆ ಅದಕ್ಕೂ ಮೊದಲು ನೀವು ಇನ್ನೂ ಕೂಡ ನ್ಯೂಸ್ ಏಯ್ಟೀನ್ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮ ಫೇಸ್ಬುಕ್ ಪೇಜ್ ಅನ್ನ ಫಾಲೋ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಫಾಲೋ ಮಾಡಿ. ನಿಮ್ಗೇನಾದ್ರೂ ಮಾಹಿತಿಯನ್ನ, ಅಭಿಪ್ರಾಯಗಳನ್ನ ಹಂಚ್ಕೋಬೇಕು ಅಂತಿದ್ರೆ ನಮ್ಮ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆ, ಇಡೀ ದೇಶದಲ್ಲಿ ಕೆ ಎಂ ಎಫ್ ನಂದಿನಿ, ನಮ್ಮ ನಂದಿನಿಗೆ ತನ್ನದೇ ಆಗಿರುವಂತಹ ಒಂದು ಬ್ರ್ಯಾಂಡ್ ಇದೆ. ಎಲ್ಲ ಕಾರ್ಪೊರೇಟ್ ಕಂಪನಿಗಳ ಬ್ರ್ಯಾಂಡ್ಗಳ ಜೊತೆಗೆ ಒಂದು ಸರ್ಕಾರಿ ಕಂಪನಿಯಾಗಿ, ಸರ್ಕಾರಿ ಬ್ರ್ಯಾಂಡ್ ಆಗಿ ನಂದಿನಿ ಮಾರುಕಟ್ಟೆಯಲ್ಲಿ ಪೈಪೋಟಿ ನಡೆಸ್ತಾ ಇದೆ. ಅದು ಹಾಲಿನ ಹಾಲಿನಿಂದ ಮಾಡಿರುವಂತಹ ಉತ್ಪನ್ನಗಳು, ಅದು ಕೇಕ್ ಐಟಮ್ಸ್ಗಳಿರ್ಬೋದು, ಅಥವಾ ಪೇಡ ಇರ್ಬೋದು, ಅಥವಾ ಐಸ್ ಕ್ರೀಮ್ಗಳಿರ್ಬೋದು, ಅಥವಾ ತಂಪು ಪಾನೀಯಗಳಿರ್ಬೋದು, ಎಲ್ಲವೂ ಕೂಡ ಹಾಲಿನಿಂದ ತಯಾರಿಸಿರುವಂಥದ್ದು. ನಂದಿನಿಗೆ ತನ್ನದೇ ಆದಂತಹ ಒಂದು ಆ ಒಂದು ಘನತೆ ಇದೆ, ಅಷ್ಟೇ ಒಂದು ಗೌರವ ಇದೆ ಮಾರುಕಟ್ಟೆಯಲ್ಲಿ. ಅತಿ ಕಡಿಮೆ ಬೆಲೆಗೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿಗೆ ತಕ್ಕಂತೆ ಉತ್ತಮ ಗುಣಮಟ್ಟದ ಹಾಲಿನ ಉತ್ಪನ್ನಗಳನ್ನ ಪೂರೈಕೆ ಮಾಡೋದ್ರಲ್ಲಿ ನಮ್ಮ ನಂದಿನಿ ಎತ್ತಿದ ಕೈ. ಸೊ ಈಗ ನಮ್ಮ ನಂದಿನಿ ಏನ್ ಮಾಡೋದಕ್ಕೆ ಹೊರಟಿದೆ ಅಂತಂದ್ರೆ, ಮತ್ತೊಂದು ಹೊಸ ಎರಡು ಪ್ರಾಡಕ್ಟ್ಗಳನ್ನ ಜಾರಿ ಮಾಡೋದಕ್ಕೆ ಮುಂದಾಗ್ತಾ ಇರುವಂಥದ್ದು. ಇದು ಹಾಲಿನಿಂದ ತಯಾರಿಸಿರುವಂಥದ್ದಲ್ಲ. ಅಂದ್ರೆ ನೀವೀಗ ನಿಮಗೆ ಗೊತ್ತಿದೆ, ನೀವು ಬೇಸಿಗೆ ಕಾಲದಲ್ಲಿ ಏನಾದ್ರೂ ನಿಮ್ಗೆ ಆಯಾಸ ಆದ್ರೆ ಅಥವಾ ತಣ್ಣಗಿರೋದೇನಾದ್ರೂ ಕುಡಿಬೇಕು ಅಂತಂದ್ರೆ ನೀವು ಎನರ್ಜಿ ಡ್ರಿಂಕ್ಗಳನ್ನ ಕುಡಿತೀರಾ, ಅಥವಾ ಸೊ ಅಂಡ್ ಸೋ ನೀವು ಕೋಕ್ಗಳನ್ನ ಅಥವಾ ಏನಾದ್ರೂ ಜ್ಯೂಸ್ ಐಟಮ್ಸ್ಗಳನ್ನ, ಅಂದ್ರೆ ಈ ಕಾರ್ಬೊರೇಟರ್ ಫಿಲ್ಟರ್ಡ್ ಜ್ಯೂಸ್ಗಳನ್ನ ನೀವು ಕುಡಿತೀರಿ. ಸೊ ಅದೇ ಮಾದರಿಯಲ್ಲಿ ಇರುವಂತಹ ಒಂದು ಎನರ್ಜಿ ಡ್ರಿಂಕ್ ಅನ್ನ ಇದೀಗ ನಮ್ ಕೆ ಎಂ ಎಫ್ ನಂದಿನಿ ಮಾರುಕಟ್ಟೆಗೆ ಬಿಡೋದಕ್ಕೆ ಮುಂದಾಗಿರುವಂಥದ್ದು. ಇದಕ್ಕೆ ನಂದಿನಿ ನಂದಿನಿ ಸ್ಪ್ಲಾಶ್ ಮತ್ತು ನಂದಿನಿ ಬೌನ್ಸ್ ಅನ್ನುವಂತ ಎರಡು ಹೆಸರನ್ನ ಇಟ್ಟಿದೆ. ಒಟ್ಟು ಮೂರು ಫ್ಲೇವರ್ ನಲ್ಲಿ ಈ ಎರಡು ಪ್ರಾಡಕ್ಟ್ ಗಳನ್ನ ಜಾರಿ ಮಾಡೋದಕ್ಕೆ ನನ್ನ ಕೆ ಎಂ ಎಫ್ ಯೋಚನೆ ಮಾಡ್ತಾ ಇರುವುದು. ಇದ್ರ ಬಗ್ಗೆ ಜಗದೀಶ್ ಅಂದ್ರೆ ಆ managing director K M F ಇದ್ರ ಬಗ್ಗೆ ಮಾತಾಡಿಸಿದ್ವಿ. ಅಂದ್ರೆ ಈ ಟಿ ಟ್ವೆಂಟಿ ವಿಶ್ವಕಪ್ ವೇಳೆ ನಾವು ಇದನ್ನ ಪ್ರದರ್ಶನ ಮಾಡ್ತೀವಿ, ಮಾರ್ಕೆಟಿಂಗ್ ಮಾಡ್ತೀವಿ, ನಮ್ಮ ಹಿಂದಿನ ಎಲ್ಲ ಉತ್ಪನ್ನಗಳು ಎಷ್ಟು ಯಶಸ್ವಿಯಾಗಿದೆ, ಈ ಬಾರಿಯೂ ಕೂಡ ಈ ಒಂದೆರಡು ಪ್ರಾಡಕ್ಟ್ಗಳು ಕೂಡ ಅಷ್ಟೇ ಯಶಸ್ವಿ ಆಗುತ್ತೆ ಅನ್ನುವಂಥದ್ದು ಕೆ ಎಂ ಎಫ್ ಅವರ ಭರವಸೆ. ಸೊ ನಂದಿನಿ ಬೌನ್ಸ್ ಮತ್ತು ನಂದಿನಿ ಸ್ಪ್ಲಾಶ್ ಅನ್ನುವಂಥ ಎರಡು ಪ್ರಾಡಕ್ಟ್ಗಳನ್ನ, ಎನರ್ಜಿ ಡ್ರಿಂಕ್ಗಳನ್ನ ಏನು ಮಾರುಕಟ್ಟೆಗೆ ತರೋದಕ್ಕೆ ಆ ಉದ್ದೇಶ ಇಟ್ಕೊಂಡಿದ್ದಾರೆ ಕೆ ಎಂ ಎಫ್ ಅಧಿಕಾರಿಗಳು. ಸೊ ಅದನ್ನ ಅಂದ್ರೆ ಈ ಈ ಕೇವಲ ಹಾಲು ಉತ್ಪನ್ನಗಳು ಮಾತ್ರ ಅಲ್ಲ, ಇದನ್ನ ಎನರ್ಜಿ ಡ್ರಿಂಕ್ ಅಂದ್ರೆ ಸ್ಪೋರ್ಟ್ಸ್ ಫೀಲ್ಡ್ ಅಲ್ಲೂ ಕೂಡ ಸದ್ದು ಮಾಡುತ್ತೆ ಇದು ಅನ್ನುವಂಥದ್ದು ಅವರ ಒಂದು ನಿರೀಕ್ಷೆ. ಇದಕ್ಕೆ ಆರಂಭಿಕವಾಗಿ ಇನ್ನೂರು ಎಂ ಎಲ್ ಬಾಟಲ್ಗೆ ಹತ್ತು ರೂಪಾಯಿ ಅಂತೆ ಕೆ ಎಂ ಎಫ್ ಅಧಿಕಾರಿಗಳು ನಿಗದಿ ಮಾಡಿರುವಂಥದ್ದು. ಇದು ಹಾಲಿನ ಉತ್ಪನ್ನ ಆಗಿರೋದಿಲ್ಲ. ಇದೇ ಮೊದಲನೇ ಬಾರಿಗೆ ಆ ಕೆ ಎಂ ಎಫ್ ನಂದಿನಿ ಹಾಲಿನ ಆ ಕ್ಷೀರ ಎತ್ತರ ಉತ್ಪನ್ನವನ್ನ ತಯಾರು ಮಾಡಿ ಮಾರುಕಟ್ಟೆಗೆ ತರ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಆ ಏನು ಆ ದೋಸೆ ಬ್ಯಾಟರ್ ಇರ್ಬೋದು, ಇಡ್ಲಿ ಬ್ಯಾಟರಿ ಇರ್ಬೋದು, ಅಥವಾ ಈ ರೀತಿಯಾಗಿರುವಂತಹ ಬ್ಯಾಟರ್ಗಳನ್ನು ಕೂಡ ಮಾರುಕಟ್ಟೆಗೆ ತರುತ್ತೆ ಅನ್ನುವಂಥ ಒಂದು ಆಶಾಭಾವನೆ ಇಟ್ಕೊಂಡಿರುವಂಥದ್ದು. ಅದೇನೇ ಇದ್ರೂ ಕೂಡ ಹಾಲಿನ ಉತ್ಪನ್ನಗಳಲ್ಲಿ ಹಾಲಿನ ಕ್ಷೀರ ಉತ್ಪನ್ನಗಳ ಪ್ರಾಡಕ್ಟ್ಗಳಲ್ಲಿ ತನ್ನದೇ ಆಗಿರುವಂತಹ ಛಾಪನ್ನ ಮೂಡಿಸಿರುವಂತಹ KMF Nandini ಇದೀಗ ಎನರ್ಜಿ ಡ್ರಿಂಕ್ ಕ್ಷೇತ್ರಕ್ಕೂ ಕೂಡ ಕಾಲಿಡ್ತಾ ಇರುವಂತದ್ದು. ಇನ್ನೂರು ಎಂ ಎಲ್ ಬಾಟಲ್ಗೆ ಹತ್ತು ರೂಪಾಯಿ ನಿಗದಿ ಮಾಡಿರುವಂತದ್ದು. ಜೊತೆಗೆ ಈ ಒಂದು ಪ್ರಾಡಕ್ಟ್ಗೆ ನಂದಿನಿ ಸ್ಪ್ಲಾಶ್ ಅಂತಾನು ನಂದಿನಿ ಬೌನ್ಸ್ ಅಂತಾನು ಎರಡು ಹೆಸರಿಟ್ಟಿರುವಂತದ್ದು. ಮೂರು ಫ್ಲೇವರ್ ನಲ್ಲಿ ಎರಡು ಪ್ರಾಡಕ್ಟ್ಗಳು ಜಾರಿ ಆಗುತ್ತೆ. ಆರಂಭಿಕವಾಗಿ ಬೆಂಗಳೂರಿನ ಮಾರುಕಟ್ಟೆಗೆ ಈ ಪ್ರಾಡಕ್ಟ್ ಗಳನ್ನ ತರ್ತೀವಿ ಅನ್ನುವಂಥದ್ದು ಅಧಿಕಾರಿಗಳ ಮಾತು. ಆದ್ರೆ ಎಷ್ಟರ ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅನ್ನುವಂಥದ್ದೇ ಈಗಿರುವಂತ ಪ್ರಶ್ನೆ. ಈಗಾಗಲೇ ಎನರ್ಜಿ ಡ್ರಿಂಕ್ ಕ್ಷೇತ್ರದಲ್ಲಿ ಘಟಾನುಘಟಿಗಳಿದ್ದಾರೆ, ದೊಡ್ಡ ದೊಡ್ಡ ಕಂಪನಿಗಳಿದ್ದಾವೆ. ಅವ್ರನ್ನೆಲ್ಲ ಅಂತ ಕಾರ್ಪೊರೇಟ್ ಕಂಪನಿಗಳನ್ನೆಲ್ಲ ಹಿಂದಿಕ್ಕಿ ನಮ್ಮ KMF Nandini ಯಾವ ರೀತಿಯಾಗಿರುವಂತಹ ಸಾಧನೆಯನ್ನ, ಎಷ್ಟು ಮಾರ್ಕೆಟ್ ಶೇರ್ ಅನ್ನ ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುತ್ತೆ ಅನ್ನುವಂಥದ್ದೇ ಸದ್ಯಕ್ಕಿರುವಂತ ಪ್ರಶ್ನೆ. ಅದೇನೇ ಇದ್ರೂ ಕೂಡ ಈ ಒಂದು ಸಾಧನೆ ಮಾಡೋದಕ್ಕೆ ಹೊರಟಿರುವಂತಹ ನಮ್ಮ KMF ನಂದಿನಿಗೆ ನಾವು ಶುಭಾಶಯಗಳನ್ನ ಹೇಳೋಣ. ಆದಷ್ಟು ಬೇಗ ಈ ಒಂದು ಪ್ರಾಡಕ್ಟ್ ಜಾರಿಗೆ ಬರಲಿ, ಯಶಸ್ವಿ ಆಗ್ಲಿ ಅನ್ನುವಂಥದ್ದು ನಮ್ಮ ಆಶಯ. ಕ್ಯಾಮರಾ ಪರ್ಸನ್ ವಿಶ್ವನಾಥ್ ಜೊತೆ ಆಶಿಕ್ ಮುಲ್ಕಿ, ನ್ಯೂಸ್ ಏಟ್, ಬೆಂಗಳೂರು.